ಯವ್ವ ತಂಗಿ ಒಂದು ತನ್ನ ಕೊಡ್ರವ ಅಂತ ಕೇಳ್ತಿರಲ್ಲಪ್ಪ. ಇನ್ನೂ ನಿಮ್ಮಂತ ಪುಣ್ಯಾತ್ಮರು ಈ ಭೂಮಿ ಮೇಲೆ ಅದಿರಿ ಅಂತನ ಹೊತ್ತು ಹೊತ್ತಿಗೆ ಮಳಿ ಬೆಳಿ ಹಾಕತ್ರಪ್ಪ. ಜನ ನಿಮ್ಮನ್ನ ದರೋಡೆ ಕೋರರು ಅಂತ ಕರೆದ್ರು ಕೂಡ ನಿಮ್ಮಿಂದ ನನಗೆ ಯಾವ ಭಯನೂ ಆಗ್ಲಿಲ್ಲಪ್ಪ, ಯಾವ ಭಯನೂ ಆಗ್ಲಿಲ್ಲ. ನಾನು ನನ್ನ ತವ್ರ ಮನೆ ಬಳಗದಾಗ ಅದೇನೇನೋ ಅನ್ನೋ ಅಷ್ಟು ಆನಂದ ಆತಪ್ಪ, ಆನಂದ ಆತು. ಬರ್ರಿಪ್ಪ ಕುತ್ಕೊಳ್ರಿ. ಈ ಬುಟ್ಟಿ ತುಂಬಾ ಸಜ್ಜಿ ರೊಟ್ಟಿ, ಎಣ್ಣೆ ಬಂದಿಕಾಯಿ, ಗುರೊಟ್ಟಿ ಚಟ್ನಿ, ಮೊಸರನ್ನ, ಚಿತ್ರಾನ್ನ ಎಲ್ಲ ಐತಿ. ನಿಮ್ಗೆ ಹೊಟ್ಟಿ ತುಂಬಾ ಹಾಕಿ ಆನಂದ ಪಡ್ತೇನಪ್ಪ. ಯಾವಾಗ ಊಟ ಮಾಡಿರೋಣ ಕುತ್ಕೊಳ್ರಪ್ಪ.
ಲೇ ಸಾಹೇಬ, ಹೋಗಲೇ ತತ್ರಾಣಿ ತಗೊಂಡ್ ಬಾ. ಇವತ್ತು ನನ್ನ ತಂಗಿ ತನ್ನ ಗಂಡನ ಮನೆಯಿಂದ ರೊಟ್ಟಿ ಬುತ್ತಿ ತಗೊಂಡು ಬಂದಾಳ. ಉಡ್ದಾರ ಚಟ್ಟನ್ ಒಂದ್ ಊಟ ಮಾಡೋಣಂತ ಕೂಡ್ಲೆ.
ರುಚಿ ಐತೋ ಮಾವ ಇವ್ರದು.
ಈ ಊಟದ ರುಚಿ ನನ್ನ ತಂಗಿ ಗಂಗವ್ವನ ಅಡ್ಗೆ ರುಚಿ ಇದ್ದಾಗಿಲ್ಲ.
ಹೌದ್ ನೋಡ್ ಮಾವ, ಗಂಗವ್ವ ಮಾಡಿದ ಅಡಿಗೆ ಬ್ಯಾರೆ ಅಲ್ಲ, ಈ ತಾಯಿ ಮಾಡಿದ ಅಡಿಗೆ ಬ್ಯಾರೆ ಅಲ್ಲ.
ಗಂಗವ್ವ ಅಂದ್ರೆ ಯಾರಪ್ಪ ನರಸಣ್ಣ?
ಅವಳು ನಮ್ಮ ಲಕ್ಷ್ಮಣ ಮಾವನ ತಂಗಿ, ನಮಗ ಸೊಸಿ ಆಗಾಕಿ. ಅವಳು ನಿನ್ನಂಗ ಮಸ್ತ್ ಅಡಿಗೆ ಮಾಡಾಕೆವ.
ಹೌದೇನಪ್ಪ? ವಯಸ್ಸು ಎಷ್ಟಾಗಿದವಪ್ಪ ಆಕಿಗೆ?
ಆಕಿನೂ ತುಸು ಹೆಚ್ಚು ಕಮ್ಮಿ ನಿನ್ನ ಹೊರಗಿನ ಆದಾಳವ. ನಿನ್ನಂಗ ಬಲು ಚೆಲುವಿ ಹೆಣ್ಮಗಳು. ನಮ್ಮ ಮಾವ ಆಕಿನ ಮ್ಯಾಗ ಬಹಳ ಪಿರುತ್ತಿವ, ಬಹಳ ಪಿರುತ್ತಿದ್ದ. ಊರಾಗ ಒಂದು ಅರಗಳಿಗೆ ಸಹಿತ ಬಿಟ್ಟಿರ್ತಿದ್ದಿಲ್ಲ.
ಹೌದಾ? ಹೌದೇನೋ ಎಣ್ಣ? ಎಣ್ಣ, ಗಂಗವ್ವನ ಮದುವೆ ಆಗಿತ್ತೇನಪ್ಪ?
ಗಂಗವ್ವನ ಮದ್ವಿ ಅದು ಇನ್ನೂ ನಮಗ್ ತಿಳಿದಿಲ್ಲವ, ಅದು ನಮಗ್ ತಿಳಿದಿಲ್ಲ. ನನ್ನ ತಂಗಿ ಮದ್ವಿನ ವೈಭವದಿಂದ ಮಾಡಬೇಕು ಅಂತ ಕನಸು ಕಟ್ಟಿದ್ದೆ. ಆದ್ರ ಆ ದೇವರು ನಮ್ಮನ್ನು ಈ ಸ್ಥಿತಿಗೆ ತಂದ್ಬಿಟ್ಟ. ನೋಡವ, ನಮ್ಮ ಗೋಳಿನ ತಗೊಂಡು ಕತ್ತಿ ತಗೊಂಡು ನೀ ಏನ್ ಮಾಡ್ತಿದ್ಯಾ? ಊಟ ಸಿಕ್ತು ಅನ್ನೋ ಅಪ್ಪರದಾಗ ನಿನ್ನ ಹೆಸರು ಕೇಳಿದ್ರೆ ನಾ ಮರ್ತು ಬಿಟ್ಟಿವಿ. ಯಾವ್ರವ ನಿಂದು?
ಎಣ್ಣ, ನಿನ್ನ ಕತಿ ಹೆಂಗ ವಿಚಿತ್ರವಾಗೈತು, ನಿನ್ನಕ್ಕಿಂತ ವಿಚಿತ್ರ ಐತಪ್ಪ ನನ್ನ ಕತಿ. ನನ್ನ ಹೆಸರು ಬಂಗಾರವ್ವ ಅಂತ. ಇಲ್ಲೇ ಬೆಳಗ್ಗೆ ಹಂತಲೇ ಎಡಳ್ಳಿ ನನ್ನ ತವರೂರು. ನಮ್ಮಪ್ಪ ಮನ್ತನದಾಗ ಭಾಳ ಬಡವ. ನಮ್ಮಪ್ಪ ಬಡವಾದ್ರು ಇದ್ದಕ್ಕೆ ಒಬ್ಬಾಕೆ ಮಗಳು. ನನ್ನ ಮಗಳು ಸುಖದಿಂದ ಬಾಳಿ ಬದುಕಲಿ ಅಂತ, ಗಂಡನ ಮನ್ಯಾಗಾರ ಸುಖದಿಂದ ಇರಲಿ ಅಂತ ನಮ್ಮಪ್ಪ ಬಯಸಿ ತೆಕ್ಕಿ ನಾಯಕನ ಬಲಗೈ ಹಂಗಿರುವ ಸೋಮ ನಾಯಕನ ಕೊಟ್ಟು ನನ್ನ ಮದುವೆ ಮಾಡ್ದ. ನನ್ನ ಗಂಡನ ಮನೆಯವರು ನನ್ನ ಮೈ ತುಂಬ ದಾಗಿನ ಹಾಕಿ ಒಳ್ಳೆ ಮಹಾರಾಣಿ ಹಾಗೆ ಇಟ್ಕೊಂಡಿದ್ರು ಖರೆ. ಆದ್ರೆ ಸ್ವಭಾವದಾಗ ಬಹಳ ಜಿಪ್ಪಂಡ್ರಾಗಿದ್ರಪ್ಪ ಅವರು. ಈ ಒಂದ್ ತಿಂಗಳ ಹಿಂದ ನಮ್ಮಪ್ಪಗ ಜಡ್ಡಾಗೈತಿ ಅಂತ ಸುದ್ದಿ ಬಂದು ನನ್ನ ಗಂಡನ ಒಪ್ಪಿಗೆ ಪಡ್ಕೊಂಡ ನಾನು ನನ್ನ ತವ್ರ ಮನೆಗೆ ಹೋದ್ನಪ್ಪ. ನನ್ನ ತವ್ರ ಮನೆಗೆ ಹೋದ್ಮೇಲೆ ನಮ್ಮಪ್ಪನ ಜಡ್ಡು ದಿನ ದಿನಕ್ಕೂ ಹೆಚ್ಚಾಕೊಂತಾನ ಬಂತು. ಹೆಂಗಾದ್ರೂ ಮಾಡಿ ನಮ್ಮಪ್ಪನ ಉಳಿಸ್ಕೊಳ್ಬೇಕು ಅಂತ ಬಾಗಲಕೋಟೆ ಇಂಗ್ರೇಜಿ ದವಾಖಾನ ಹತ್ರ ಕರ್ಕೊಂಡಿದ್ದೆ. ಡಾಕ್ಟರು ಔಷಧನ 60 ರೂಪಾಯಿ ಹಾಕತ್ತಿ ಅಂತ ಹೇಳಿದ್ರಪ್ಪ. ನಮ್ಮ ಅಪ್ಪನ ಹತ್ರ ನೋಡಿದ್ರೆ ಒಂದು ಪೈಸಾನೂ ಇರ್ಲಿಲ್ಲ. ಮೊದ್ಲ ಬಡವ, ರೊಕ್ಕದಕ್ಕಿಂತ ನಮ್ಮ ಅಪ್ಪನ ಪ್ರಾಣ ಏನು ಹೆಚ್ಚೇನಲ್ಲ ಅಂತ ಯೋಚನೆ ಮಾಡಿ ನಮ್ಮೂರಾಗ ಚಂದುಲಾಲ್ ಸಿಡ್ಜಿಯವರ ಹತ್ರ ನನ್ನ ಗೆಜ್ಜಿ ಟೀಕಿ ಬೋರ್ಮಳ ಸರನ ಒತ್ತಿ ಇಟ್ಟು 60 ರೂಪಾಯಿ ಇಸ್ಕೊಂಡು ಬಾರಪ್ಪ ಅಂತ ಹೇಳಿದ್ರು. ಅದ ಪ್ರಕಾರ ನಮ್ಮಪ್ಪ ಒತ್ತಿ ಇಟ್ಟು ರೊಕ್ಕ ತಗೊಂಡು ಬಂದ. ನಾನು ನಮ್ಮಪ್ಪನ ದವಾಖಾನೆ ಕರ್ಕೊಂಡು ಹೋದೆ ಅಣ್ಣ. ನನ್ನ ದೈವ ಕೆಟ್ಟಿತ್ತು ಅಣ್ಣ, ನನ್ನ ದೈವ ಕೆಟ್ಟಿತ್ತು. ನಮ್ಮಪ್ಪ ಬದುಕಿಲ್ಲ ಅಣ್ಣ, ನಮ್ಮಪ್ಪ ನನ್ನ ಬಿಟ್ಟು ಹೋಗ್ಬಿಟ್ಟು ಅಣ್ಣ.
ಅಯ್ಯೋ ಪಾಪ.
ಹಂಗ ಹತ್ಕೊಂತ ಸೇಡ್ಜಿಯವ್ರ ಹತ್ರ ಹೋಗಿ, ನೋಡಪ್ಪ ನನ್ನ ಕತೆ ಹಿಂಗಾಗೈತಿ, ನನ್ನ ಗಂಡನ ಮನೆಗೆ ಹೋಗಿ ರೊಕ್ಕ ತೊಗೊಂಬಂದು ಕೊಡ್ತೀನಿ, ನನ್ನ ಬೋರ್ಮಳ ಸರನ ವಾಪಸ್ ಕೊಡಪ್ಪ ಅಂತ ಎಷ್ಟೊಂದು ಬೇಡ್ದೆ, ಅಂಗಲಾಚಿ ಬೇಡ್ಕೊಂಡೆ. ಅವನಿಗೆ ಕರುಣೆ ಬರ್ಲಿಲ್ಲ, ನನ್ನ ಒಡವೆನ ವಾಪಸ್ ಕೊಡ್ಲಿಲ್ಲ.
ಕೊಟ್ಟಾರ ಅಂದ ಆಕಾರ ಜಿಪುನ್ ನನ್ನ ಮಕ್ಕಳು ಇರ್ತಾವು ಗುಜ್ರು. ಮುಂದೇನಾತವ?
ಮುಂದ ಹೆಂಗಾದ್ರ ಮಾಡಿ ನನ್ನ ಗಂಡನಿಗೆ ಒಪ್ಪಿಸಿ 60 ರೂಪಾಯಿ ಇಸ್ಕೊಂಡು ಬಂದು ದಾಗಿನ ಬೀಸ್ಕೊಂಡು ಹೋಗೋಣ ಅಂತ ಧೈರ್ಯ ಮಾಡಿ ಬುತ್ತಿ ರೊಟ್ಟಿ ಕಟ್ಕೊಂಡು ಗಂಡನ ಮನೆಗೆ ಹೊಂಟೆ. ನನ್ನ ಗಂಡನ ಮನೆಗೆ ಹೋಗಿ ನನ್ನ ಗಂಡನ ಮುಂದೆ ಹಿಂಗೆಂಗಾತ್ರಿ ಅಂತ ಹೇಳೋದಷ್ಟ ತಡ, ಬೋರ್ಮಳ ಸರ ತಗೊಂಡ ಮನೆ ಒಳಗ ಕಾಲಿಡಲಿ ಅಂತ ಹೇಳಿ ನನ್ನ ಚಂಡಿ ಕೈ ಕೊಟ್ಟು ಹೊರಗೆ ಹಾಕ್ಬಿಟ್ಟ ನನ್ನ ಗಂಡ. ಏನ್ ಹೇಳಿದ್ರು ನನ್ನ ಗಂಡ ನನ್ನ ಮಾತು ಕೇಳಲಿಲ್ಲಪ್ಪ. ಅದ ಬುತ್ತಿ ರೊಟ್ಟಿ ತಗೊಂಡು ತವ್ರ ಮನೆಗೆ ಹೊಂಟಿದ್ದೆ. ಸರ ಹೊತ್ತಾತು, ಏನು ತವ್ರ ಮನೆಗೆ ನಾನು ಹೆಂಗ್ ಮುಟ್ಲಪ್ಪ ದೇವ್ರೇ ಅಂತ ವಿಚಾರ ಮಾಡ್ಕೊಂತ ಹೊಂಟಿದ್ದೆ. ಅಷ್ಟಾಗ ನೀವು ಭೇಟಿ ಆದ್ರಪ್ಪ. ಇಷ್ಟಾಯ್ತು ನೋಡಪ್ಪ ನನ್ನ ಜೀವನದ ಕತೆ.
ಅಲ್ಲವ, ಗಂಡ ಹೆಂಡತಿ ಅಂದ್ರ ಸಂಸಾರದ ಗಾಡಿ ಹೇಳಿ ಜೋಡಿ ಎತ್ತಿದ್ದಂಗ ಅಂತದ್ದು ಒಂದು ಟಿಕ್ಕಿ ಬೋರ್ಮಳ ಸಲುವಾಗಿ ಹೊತ್ತಿಲ್ಲ ಹೊತ್ತಿನ ಕತ್ತಿಡ್ದು ಹೊರಗೆ ಹಾಕ್ಬೇಕಾದ್ರ ಅದೆಂತ ಕರುಣಿಗೇಡದನವ ನಿನ್ನ ಗಂಡ.
ಇಟ್ಟದಾಗಿ ನಾವು ವಾಪಸ್ ಕೇಳ್ಬೇಕಾದ್ರೆ ಅವ್ರದ್ದು ತಪ್ಪು ಅಂತ ಕೇಳೋರು ಯಾರಪ್ಪ ಊರ್ ಜನ. ನನ್ನ ದುರ್ದೈವ ಕೆಟ್ಟೈತಿ, ಯಾರೇನ್ ಮಾಡಕ್ಕಾಗತ್ತಪ್ಪ. ಈ ಕಡೆ ನಮ್ಮಪ್ಪನ ಉಳಿಲಿಲ್ಲ, ಈ ಕಡೆ ನನ್ನ ಗಂಡನ ಮನೆ ಸಂಬಂಧನೂ ಉಳಿಲಿಲ್ಲ. ಎಲ್ಲದಕ್ಕೂ ಆ ದೇವರ ಹತ್ರ ಪಡ್ಕೊಂಡು ಬಂದಿರ್ಬೇಕಪ್ಪ. ಬೆನ್ನಿಗೆ ಹುಟ್ಟಿದ ಅಣ್ಣ ತಮ್ಮಂದಿರ್ತಿದ್ರೆ ನನ್ನ ಬಾಳೆ ಯಾಕೆ ಹಿಂಗ್ ಮೂರ ಬಟ್ಟಿ ಆಗ್ತಿತ್ತಪ್ಪ, ನನ್ನ ಬಾಳೆ ಯಾಕೆ?
ಅಳಬೇಡ ಇವತ್ತಿನಿಂದ ನಾನ ನಿನ್ನ ಅಣ್ಣ ಅಂತ ತಿಳ್ಕೊಳ್ಳವ. ಇವತ್ತ ನಿನ್ನ ಮನೆಗೆ ಬಂದು ನಿನ್ನ ಗಂಡಗೆ ಹೇಳಿ ನಿನ್ನ ಬಾಳೆ ಸುತ್ತ ಮಾಡೋ ಜವಾಬ್ದಾರಿ ನಂದವ, ನಂದು. ಲೇ ಸಾಹೇಬ, ಹೋಗಲೇ.
ಓ ಮಾವ,
ಆವತ್ತ ಬಿಜಾಪುರ ಸಾಹುಕಾರ ಮನೆ ದರೋಡೆ ಮಾಡ್ಕೊಂಡು ತಂದಿದ್ವಲ್ಲ, ಆ ಆಭರಣಗಳೆಲ್ಲ ತಗೊಂಡ್ ಬಾ ಹೋಗು.
ಆಯ್ತು ಮಾವ.
ನೋಡವ, ತಂಗಿ ಮದ್ವಿ ಅಂತೂ ಮಾಡ್ಲಿಲ್ಲ, ಆ ಭಾಗ್ಯ ನಾನು ಪಡ್ಕೊಂಡು ಬರ್ಲಿಲ್ಲ. ಆದ್ರ ದೇವ್ರು ಇವತ್ತು ನನ್ನ ಮೇಲೆ ಕರುಣ ತೋರಿಸಿ ನನ್ನ ತಂಗಿ ರೂಪದಾಗ ನಿನ್ನ ಕಳಿಸ್ಯಾನ ಅಂದ ಮೇಲೆ ಆ ಸುಯೋಗ ನಾನ್ಯಾಕವ ಕಳ್ಕೊಳ್ಳಿ.
ತಗೋ ಮಾವ.
ತಗೊಳ್ಳವ ಇದನ್ನ, ತಗೊಳ್ಳವ.
ಅಣ್ಣ.
ತಗೊಳವ ಸುಮ್ನ, ನಮ್ಮ ಮಾವನ ಆರ್ಡರ್ ಅಂದ್ರ ಆರ್ಡರ್ ತಗೊಳವ ಸುಮ್ನ, ತಿಳಿಯಾಕಿಲ್ಲ ನಿನಗ.
ತಂಗಿ, ಇದು ನಿನ್ನ ತವರು ಮನೆಯ ಅಣ್ಣನ ಉಡುಗೊರೆ ಅಂತ ತಿಳ್ಕೊಳ್ಳವ. ಏನವ, ಹೋಗು. ನಿನ್ನ ಮನೆ ತನಕ ಈಗ ನರ್ಸ್ಯ ಬಂದು ಕಳಸಾಕ್ ಬರ್ತಾನ, ಬಂದು ನಿನ್ನ ಬಾಗಿಲ್ದಾಗ ನಿಂತಿರ್ತಾನ. ನಿನ್ನ ಗಂಡ ಹೇಳು, ನನ್ನ ಅಣ್ಣ ಸಿಂಧೂರ ಲಕ್ಷ್ಮಣ ಸಿಕ್ಕಿದ್ದ, ಇವನ್ನೆಲ್ಲ ತನ್ನ ತವರು ಮನೆ ಉಡುಗೊರೆ ಅಂತ ತಿಳಿದು ಕಳಿಸ್ಯಾನ ಅಂತ ಹೇಳು. ಸರಳ ಒಳಗ್ ಕರ್ಕೊಂಡ ಬೇಷಾತು. ನರ್ಸನ್ ಮುಂದೆ ಹೇಳು, ಇವತ್ತು ರಾತ್ರಿನ ಬಂದು ನಿನ್ನ ಬಾಳೆ ಸುದ್ದು ಮಾಡ್ತಾನೆ.
ಆಯ್ತಣ್ಣ, ಹೋಗ್ತೀನಿ. ನಿನ್ನಂತ ಸಿಂಧೂರ್ ಲಕ್ಷ್ಮಣಣ್ಣ ನಾನು ಬೆನ್ನ ಹಿಂದಿರುವಾಗ ನನಗೆ ಯಾವ ತರದ ಭಯನೂ ಇಲ್ಲ ಅಣ್ಣ, ಯಾವ ತರದ ಭಯನೂ ಇಲ್ಲ ಅಣ್ಣ. ಈ ನಿನ್ ತಂಗಿಗೆ ಆಶೀರ್ವಾದ ಮಾಡ.
ಅಯ್ಯೋ ತಂಗಿ, ಒಂದ ಗಳಿಗ್ಯಾಗ ಈ ನಿನ್ನ ಅಣ್ಣನ ಆತ್ಮನ ಎಷ್ಟೊಂದು ಬಲವಾಗಿ ಬಂಧಿಸ್ಬಿಟ್ಟೆವ. ಧೈರ್ಯವಾಗಿ ಹೋಗ್ತಾ ಇ ನಿನ್ನ ಗಂಡನ ಮನೆಗೆ, ಧೈರ್ಯವಾಗಿ ಹೋಗು.
ಯಾವ ಜನ್ಮದ ಪುಣ್ಯನೋ ಏನೋ ನೀ ನನಗೆ ಅಣ್ಣನಾಗಿ ಸಿಕ್ಕಿ ಅಣ್ಣ. ನಿನ್ನಿಂದ ನನ್ನ ಬಾಳೆ ಸುದ್ದಾತಣ್ಣ, ನನ್ನ ಬಾಳೆ ಸುದ್ದಾತು. ಇನ್ನ ಈ ಅಡವಿ ಒಳಗ ಎಷ್ಟು ದಿನ ಇರ್ತೀಯ ಅಲ್ಲಿವರೆಗೂ ನೀನು ದಿನಾ ಬಂದು ಊಟಕ್ಕೆ ಕೊಡ್ದೆ ನಾನು ಅನ್ನ ಕಚ್ಚಿದ್ರ ಅದು ಅನ್ನಲ್ಲ, ಮಣ್ಣಿನ ಹೆಂಟಿ ಅಂತ ತಿಳ್ಕೊಂಡ.
ಅಯ್ಯ ತಂಗಿ, ನಿನ್ನ ಬೋರ್ಮಳ ಟೀಕಿ ಸರ ಒತ್ತೆ ಇಟ್ಕೊಂಡು ಆ ಗುಜ್ಜರೋನು ಬಹಳ ಶ್ರೀಮಂತದನೇನ?
ಬಾಳ ಶ್ರೀಮಂತ ಅದಾನಣ್ಣ, ಮನ್ನಗಂಡ ಬಂಗಾರ ಐತಿ ಅವನ ಮನ್ಯಾಗ.
ಹ್ಮ್ ಹ್ಮ್ ಹ್ಮ್
ಬಡವ್ರ ಗೋಣು ಮುರಿದು ಮುರಿದು ಗಳಿಸ್ಯಾನ, ಏಲ್ದೇನು ಮಾಡಿತ್ತು.
ಹ್ಮ್ ಇರ್ಲಿ, ಇಂದಿಲ್ಲ ನಾಳೆವು ಬಡವರಿಗೆ ತಕ್ಕಬೇಕಾದ ವಸ್ತುಗಳಲ್ಲ. ಹೋಗ್ ಲೇನಸ್ಯ ಸಾಹೇಬ ಗೋಪಾಲಿ, ಹೋಗ್ಲಿ.
ಓ ಮಾವ,
ಇವತ್ತ ಗುಜ್ಜರು ಮನೆಗೆ ದರೋಡೆಗೆ ಬರ್ತಾನ ಸಿಂಧೂರ್ ಲಕ್ಷ್ಮಣ ಅಂತ ಬೋರ್ಡ್ ಬರ್ದು ಹಾಕ್ಸ್ಬಾರ್ಲಿ.
ಆಯ್ತು ಮಾವ, ಇವತ್ ರಾತ್ರಿನ ಹೋಗಿ ಬರ್ದು ಹಚ್ಚಿ ಬರ್ತೀನಿ.
ಸರಿ, ನಾಳೆ ರಾತ್ರಿ ಆ ಗುಜ್ಜರ ಮನೆ ದರೋಡೆ ಮುಗಿಸ್ಕೊಂಡು ನಾನು ಅರಬಾವಿ ಅಜ್ಜರನ್ನ ಕಂಡು ಬರ್ತೇನೆ. ಬನ್ನಿ ಹೋಗೋಣ.
ಜೈಲಿನಿಂದ ತಪ್ಪಿಸಿಕೊಂಡು ಸಿಂಧೂರ ಗೌಡನ ಕೊಲೆ ಮಾಡಿ ತಲೆಮರೆಸಿಕೊಂಡ ಲಕ್ಷ್ಮಿಯ ಹಾಗೂ ಅವನ ಅಳಿಯಂದಿರು ದಾರಿ ಬಡುಕ ದರೋಡೆಕೋರರಾಗಿ ತಿರುಗುತ್ತಿರುವ ಸಮಾಚಾರ ನಮ್ಮ ಸರ್ಕಾರ ಕಿವಿಗೆ ಬಿದ್ದು 6 ತಿಂಗಳಾಯಿತು. ಆದರೂ ಅವರನ್ನು ಬಂಧಿಸುವುದು ಇನ್ನೂ ನಮ್ಮ ಡಿಪಾರ್ಟ್ಮೆಂಟ್ಗೆ ಅಸಾಧ್ಯವಾಗಿದೆ. ಮೊನ್ನೆಯ ದಿನ ಎಡಹಳ್ಳಿಯ ಗುಜ್ಜರವನ ಮನೆಗೆ ದರೋಡೆಗೆ ಬರುವುದಾಗಿ ಪೂರ್ವ ಸೂಚನೆಯನ್ನು ಕೊಟ್ಟು ಕಾವಲಿದ್ದ ಬಿಳಿ ಪೊಲೀಸರ ಕಣ್ಣಲ್ಲಿ ಮಣ್ಣು ತೂರಿ ಲಕ್ಷಾಂತರ ರೂಪಾಯಿ ಹಣ ಹಾಗೂ 2 ಮಣ ಬಂಗಾರವನ್ನು ದೋಚಿಕೊಂಡು ಹೋಗಿದ್ದಾರೆ. ಅಬ್ಬಾ, ಒಬ್ಬ ಎಕ್ಕಚ್ಚಿತ್ ಓಲೆ ಕಾರ್ನಲ್ಲಿ ಇಷ್ಟೊಂದು ಶೌರ್ಯ ಸಾಹಸಗಳೇ! ಲಕ್ಷ್ಮಣ ಕಡೆಯವರು ಇಂದು ಇಲ್ಲಿ ಕಾಣಿಸಿಕೊಂಡರೆ ನಾಳೆ ಬೆಳಗಾಗುವುದರೊಳಗಾಗಿ 20 ಹರದಾರಿಯ ಮತ್ತೊಂದು ಪ್ರದೇಶದಲ್ಲಿರುತ್ತಾರೆ. ಅಂದರೆ ಇವರೆಂತಹ ತೀವ್ರಗಾಮಿಗಳು! ಅದೇನೇ ಇದ್ದರು ನಮ್ಮ ಬ್ರಿಟಿಷ್ ಸರ್ಕಾರ ಎದುರು ಇವನ ಗುಂಡಾಗಿರಿ ಬಹಳ ದಿವಸ ನಡೆಯಲಾರದು. ಯಾಕಂದರೆ ಲಕ್ಷ್ಮಣನನ್ನು ಹಿಡಿದು ಕೊಟ್ಟರೆ 50,000 ರೂಪಾಯಿ ಬಹುಮಾನ ಕೊಡುವುದಾಗಿ ಘೋಷಿಸಿ ನನ್ನನ್ನು ಈ ಕೆಲಸಕ್ಕೆ ಸ್ಪೆಷಲ್ ಆಗಿ ನೇಮಿಸಿದ್ದಾರೆ. ಅದು ಅಲ್ಲದೆ ಕಣ್ಣಲ್ಲಿ ಗುಂಡಿಟ್ಟು ಸಾಯಿಸಲು ಪರ್ಮಿಷನ್ ಕೂಡ ಕೊಟ್ಟಿದ್ದಾರೆ. ಅಂದ ಮೇಲೆ ಆ ಗುಂಡ ಇನ್ನೆಷ್ಟು ದಿನ ನನ್ನ ಕಣ್ಣಿನಿಂದ ತಪ್ಪಿಸಿಕೊಂಡು ಅಡ್ಡಾಡುತ್ತಾನೆ ನೋಡೋಣ. ಸದ್ಯ ಲಕ್ಷ್ಮಣ್ ಹಾಗೂ ಅವನ ಅಳಿಯಂದಿರು ಇಲ್ಲಿಗೆ ಸಮೀಪವಿರುವ ಹಿರೇಗುಡ್ಡದಲ್ಲಿ ವಾಸವಾಗಿದ್ದಾರೆ ಅಂತ ನಮಗೆ ಸುದ್ದಿ ಇದೆ. ಅಂದ ಮೇಲೆ ನನ್ನ ಕೈಯಲ್ಲಿರುವ 18 ಜನ ಸಶಸ್ತ್ರ ಪೊಲೀಸರೊಂದಿಗೆ ಹಿಂದೆ ಆ ಗುಡ್ಡಕ್ಕೆ ಗಿರಾವ್ ಹಾಕಿ ಲಕ್ಷ್ಮಣನನ್ನು ಬಂಧಿಸಿ 50,000 ರೂಪಾಯಿ ಬಹುಮಾನ ಪಡೆಯಲೇಬೇಕು. ಹಾಗಂತ ನಾನು ಪ್ರತಿಜ್ಞೆಯನ್ನು ಕೂಡ ಮಾಡಿದ್ದೇನೆ. ಮಜ್ನು, ಹಾಗಣ ನೋಡಿ, ಆದಷ್ಟು ಬೇಗ ನಮ್ಮ ಪೊಲೀಸ್ ದಳವನ್ನೆಲ್ಲ ಕರೆದುಕೊಂಡು ತೀವ್ರವಾಗಿ ಹಿರೇಗುಡ್ಡಕ್ಕೆ ಬರಬೇಕು. ಯಾಕಂದ್ರೆ ಅಲ್ಲಿ ಲಕ್ಷ್ಮಣ್ ಹಾಗೂ ಅವನ ಟೋಳಿಯವರು ವಾಸವಾಗಿದ್ದಾರೆ ಅಂತ ಸುದ್ದಿ ಇದೆ, ತಿಳಿಯುತ್ತೆ.
ಆಯ್ತು ಅಲ್ಲ ಸಾಹೇಬ್ರ.
ಗುಡ್ಡಕ್ಕೆ ಬರುವಾಗ ನೇರವಾಗಿ ಕೈ ಬೀಸುತ್ತಾ ಬರಬೇಡಿ. ದಾರಿಯಲ್ಲಿ ಯಾರಾದ್ರೂ ಸಂಶಯಾಸ್ಪದ ವ್ಯಕ್ತಿಗಳು ಕಂಡ್ರೆ ಅವ್ರನ್ನ ತರಬಿ ಯಾರು ಏನು ಲಕ್ಷ್ಮಣನನ್ನು ಎಲ್ಲಿಯಾದ್ರೂ ಕಂಡಿದ್ದೀರಾ ಅಂತ ವಿಚಾರಿಸ್ಕೊಂಡು ಬರಬೇಕು. ಯಾಕಂದ್ರೆ ಇಲ್ಲಿಯ ಸುತ್ತಮುತ್ತ ಹಳ್ಳಿಯ ಜನ ಅವ್ರಿಗೆ ಊಟಕ್ಕೆ ಬುತ್ತಿ ಕೊಡ್ತಾರಂತೆ ನಮಗೆ ಸುದ್ದಿ ಬಂದಿದೆ. ಅಕಸ್ಮಾತ್ ನಿಮಗೆ ಯಾರ ಮೇಲಾದ್ರೂ ಸಂಶಯ ಬಂದ್ರೆ ಅಂತವ್ರನ್ನು ಬಂಧಿಸಿ ನನ್ನ ಹತ್ರ ಹೇಳ್ಕೊಂಡು ಬನ್ನಿ, ನಾನು ವಿಚಾರಿಸ್ತೇನೆ.
ಎಸ್ ಸರ್. ಅಲ್ಲಿ ಸಾಹೇಬ್ರ, ನನ್ನೊಂದು ಪ್ರಶ್ನೆ ಐತ್ರಿ.
ಏನು?
ಅಕಸ್ಮಾತ್ ನಮಗಿಲ್ಲಿ ಯಾರ ಹೆಂಗಸರು ಕಂಡ್ರ
ಅವ್ರ ಮ್ಯಾಲೂ ಕ್ರಮ ಚಡಾಯ್ಸಕ್ ನಮ್ಗೆ ಅನುಕೂಲ ಐತೆ ಅದಲ್ರಿ.
ಅಂತದ್ದೆಲ್ಲ ಸಾಬ್ಕು ಕ್ಯಾವ್ ಪೂಸ್ತಾ. ನಮ್ದು ಮಾತಿಂದು ಮೇಲೆ ಯಾರ ಮ್ಯಾಗೆ ಸಂಶಯ ಬರ್ತೈತೋ ಅವ್ರ ಮ್ಯಾಗೆ ಕ್ರಮ ಚಡಾಯಿಸೋದು. ಗಂಡಸಿಂದು ಮೇಲೆ ಬಂದ್ರೆ ಗಂಡಸಿಗೆ ಚಡಾಯಿಸೋದು, ಹೆಂಗಸಿಂದು ಮೇಲೆ ಬಂದ್ರೆ ಹೆಂಗಸಿಗೆ ಚಡಾಯಿಸೋದು. ಇಸ್ಮೆ ಕ್ಯಾ ಫರಕ್ ಹೈ ಬೇ?
ನೀ ಸೇದ್ರು ಸುಮ್ಮನೆ ಹಂಗೆಲ್ಲ ಸಾಹೇಬ್ರ ಪರ್ಮಿಷನ್ ಇರ್ಲಾರ್ದ ಹೆಂಗಸರ ಮೇಲೆ ಕ್ರಮ ಚಡಾಯಿಸೋದಂದ್ರೆ ಡೇಂಜರ್ ಕೆಲಸ ಐತೆ ಅದು. ಹಂಗ್ರಿ ಸಾಹೇಬ್ರೆ?
ನೋಡಿ, ಅಕಸ್ಮಾತ್ ನಿಮಗೆ ಹೆಣ್ಣು ಮಕ್ಕಳ ಮೇಲೆ ಸಂಶಯ ಬಂದ್ರೆ ಅವ್ರ ಮೇಲೆ ಏಕದಮ್ ಉಗ್ರ ಕ್ರಮ ತಗೊಳಿಕ್ ಹೋಗ್ಬೇಡಿ. ನಿಧಾನವಾಗಿ ಮಾತಾಡಿಸಿ ವಿಷಯ ತಿಳ್ಕೊಂಡು ಉಪಾಯವಾಗಿ ನನ್ನ ಹತ್ರ ಕರ್ಕೊಂಡ್ ಬನ್ನಿ. ನಾನೇ ಪರ್ಸನಲ್ ಆಗಿ ಅವ್ರು ವಿಚಾರಿಸಿ ಅವ್ರ ಮೇಲೆ ಏನ್ ಕ್ರಮ ತಗೋಬೇಕೋ ತಗೋತೀನಿ, ತಿಳಿತೆ?
ಅದಕ್ಕೂ ಎಸ್ ಸರ್ ಅಂತಾರ ಮಗ. ಅವರು ಏನಂದ್ರೆ ಗುರ್ತೈತೇನ್ರಿ?
ಕ್ಯಾ ಬೋಲ್ತದೆ?
ನೀವು ಹೆಂಗಸರ್ ಮಾತಾಡ್ಸಿ ನನ್ನ ಹತ್ರ ಕರ್ಕೊಂಡ್ ಬರ್ರಿ, ನಾ ಕ್ರಮ ತಗೋತೀನಿ, ನೀವು ಹೊಯ್ಕೊಂತ ಹೋಗ್ರ ಅಂದವ. ಅದಕ್ಕೂ ಎಸ್ ಸರ್ ಅಂತಾಳ ಮಗ. ಒಳ್ಳೆ ಮಗದ ಹೋಗ್ಲಿ ಬಿಡು ಮಾರಾಯ. ಅಲ್ಲ, ಹೆಂಗಸರ್ ಕಂಡಲ್ಲಿ ಇಷ್ಟರ ಮಾತಾಡ್ಕೊಂತ ನಿಂದ್ರಾಕ ನಮಗ್ ಪರ್ಮಿಷನ್ ಸಿಕ್ಕಂಗ ಆತಲ್ಲ. ಇಷ್ಟಾದ್ರೆ ಮತ್ತೆ 6 ತಿಂಗಳು ನಾವು ಹೆಂಡ್ರ ಮಕ ನೋಡ್ಲಿಕ್ಕೂ ಪಾರಾಗಿ ಬಿಡ್ತೀವಿ. ಬಾ, ಅತ್ತಾಗಟ್ ಇತ್ತಾಗಟ್ ಅಡ್ಡಾಡನು. ಅವ ಲಕ್ಷ್ಮ್ಯಾ ಕಂಡ್ರು ನಮಗ್ ಕಂಡೇ ಇಲ್ಲ ಅಂತೇಳಿ ಮನಿಗ್ ಹೋಗಿ ಉಂಡು ಮಕ್ಕೋನು.
ಅಲ್ಲಪ್ಪ ಅಜ್ಜ, ಅರ್ಬಾವಿ ಹತ್ರ ಬಂಡಿ ತರ್ಬಿ ನಾ ತೆಗ್ಗಿ ಮಠ ಬರ್ತೇನೆ ಅಂತ ಹೇಳ್ದಿ, ಆದ್ರ ಇಲ್ಲೇ ಇಳಿದು ಹೊಕ್ಕಿನಂತೀಯಲ್ಲ. ಅಲ್ಲ, ಊರು ಇನ್ನೂ ಒಂದು ಹರ್ದಾಳೈತು ಅಜ್ಜ.
ಈ ಮುದುಕ್ ಮನುಷ್ಯನ ಇಲ್ಲಿ ತನಕ ಕರ್ಕೊಂಡ್ ಬಂದ್ರಲ್ಲಪ್ಪ, ಬಹಳ ಉಪಕಾರ ಆತ್ರಪ್ಪ ನೀವು.
<laughs> ಅಲ್ಲಪ್ಪ ಅಜ್ಜ, ಇದ್ರಾಗ ಉಪಕಾರ ಎಲ್ಲಿಂದ ಬಂತು? ಅಲ್ಲ, ನಾವೇನೇನೇನು ಹೆಗಲ ಮ್ಯಾಗ ಹತ್ತಿ ಸುಮ್ಮನೆ ಬಂದಿವ? ಬಸವಣ್ಣ ದೊಡ್ಡವದಾನ, ಅವ ನಮ್ಮನ್ನ ನಿಮ್ಮನ್ನ ಕೂಡ ಎಳ್ಕೊಂಡ್ ಬಂದಾನ ಅಂದ ಬಳಕ ಉಪಕಾರ ಎಲ್ಲಿಂದ ಬಂತೋ ಅಜ್ಜ?
ಯಪ್ಪ, ಈ ಗುಡ್ಸಲ ಈ ಗುಡ್ದಾಗ ಐತ್ರಪ್ಪ ನಂದು. ಮೇಲಾಗಿ ಹಿಂಗ ತಿಳಿದು ನೀವು ಮಾತಾಡೋರು ಬಹಳ ಕಮ್ಮಿ ರೀ ಅಪ್ಪ ಈಗಿನ ಕಾಲದಾಗ. ನೋಡ್ರಪ್ಪ, ಹೊತ್ತು ಮುಳುಗಾಕ್ ಬಂತು, ನೀವೆಲ್ಲ ಹೋಗ್ಬಿಡ್ರಿ. ಅದಕ್ಕ ಅಂತಾರ್ರಿ, ದೊಡ್ಡವ್ರ ಹತ್ರ ಜಂಬ ಇರೋದಿಲ್ಲ, ತುಂಬಿದ ಕೊಡ ತುಳ್ಕೋದಿಲ್ಲ ಅಂತಾರ.
ಆಯ್ತಪ್ಪ ಅಜ್ಜ. ಹಾ ಸೋಮನಾಯಕ, ನಾ ಹೊರಡಂಬಾರಪ್ಪ ಇನ್ನ.
ನಡ್ರಿ ಯಜಮಾನ, ನಡ್ರಿ.
ಯಾರು ನೀವು? ಬರೀತಾ ಮುಂದಕ್ಕೆ.
ಏ ಯಾಕೋ ತಲೆ ಕೆಟ್ಟೈತ ಅಲ್ಲಿಂದ? ನಾವ್ಯಾಕೆ ಮುಂದಕ್ಕೆ ಬರ್ಬೇಕಾ?
ಯಾಕನ್ನುವುದು ಆಮೇಲೆ ಹೇಳ್ತೀನಿ, ಮೊದಲು ಮುಂದೆ ಬರ್ರಿ, ನಿಮ್ಮನ್ನ ಜಪ್ತಿ ಮಾಡ್ಬೇಕು.
ಏ ನೀ ಯಾರ ಎದುರು ನಿಂತು ಮಾತಾಡ್ತೀಯ ಅನ್ನೋದನ್ನ ತಿಳ್ಕೊಂಡು ಹೆಸರಲ್ಲೇ ಮಾತಾಡು. ಇವರು ಈ ಭಾಗದ ದೊಡ್ಡ ಜಾಗೀರ್ದಾರರು, ತೆಗ್ಗಿ ವೆಂಕಪ್ಪನಾಯಕ ಅಂತ ಇವ್ರ ಹೆಸರು. ಈ ತಾಯಿ ಅವ್ರ ಮಗಳು, ತಿಳಿತಾನ?
ನೀವು ಯಾವ ಜೋಕುಮಾರ್ಗಳಾದ್ರೆ ನನಗೇನ್ರು? ಒಳ್ಳೆಯ ಮಾತಿನ ನಿಮ್ಮ ಹತ್ರ ಇದ್ದ ದುಡ್ಡನ್ನು ಕೊಟ್ಟು ಆ ಹೆಣ್ಣು ಮಗಳ ಮೈ ಮೇಲೆ ಆಭರಣ ಉಚ್ಚಿ ಕೊಡ್ತೀರೋ ಇಲ್ಲ ಈ ನನ್ ಚಾಪ್ ಕೊಡ್ಲಿಕ್ಕೆ ಅಪ್ಲಿ ಕೊಡ್ಲ?
ಏ ತಮ್ಮ, ಯಾರು ನೀನು? ನಮ್ಮ ಸೀಮೆಯಾಗ ಬಂದು ನಮ್ಮ ಮ್ಯಾಗ ತರ್ಪ ಮಾಡ್ತೀಯಲ್ಲ, ಯಾರೇನು?
ನಾನು ಯಾರ? ಸಿಂಧೂರ ಸಿಂಹ ಲಕ್ಷ್ಮಣ.
ನೀನು ಸಿಂಧೂರ್ ಲಕ್ಷ್ಮಣ?
ಹೌದು, ಈತ ನನ್ನ ಅಳಿಯ ನರ್ಸ.
ಅಲ್ಲಪ್ಪ, ಸಿಂಧೂರ್ ಲಕ್ಷ್ಮಣ ಬಗ್ಗೆ ನಾನು ಬಹಳ ಬಹಳ ಕೇಳಿದ್ದೆ. ಸಿಂಧೂರ್ ಲಕ್ಷ್ಮಣ ಎಷ್ಟೋ ಕ್ರೂರಿ ಆಗಿದ್ರು ಪರಸ್ತ್ರೀಯರ ಮ್ಯಾಗಲ ಆಭರಣಕ್ಕೆ ಎಂದೂ ಕೈ ಹಚ್ಚವಲ್ಲ ಅಂತ ಕೇಳಿದ್ದೆ. ಇನ್ನು ಬಡವರು ಹೆಣ್ಮಕ್ಳ ಕಂಡ್ರೆ ಅವ್ರ ಅಕ್ಕ ತಂಗಿಯರಂತ ತಿಳಿದು ಅವ್ರಿಗೆ ಬಂಗಾರ ಕೊಟ್ಟು ಕಳಿಸ್ತಾನ ಅಂತನೂ ಕೇಳಿದ್ದೆ. ಆದ್ರೆ ನಾ ಎಲ್ಲ ಕೇಳಿದ್ದು ಸುಳ್ಳು ಅಂದಂಗಾತಲ್ಲೋಪ.
ಅದ್ಯಾಂಗ್ ಸುಳ್ಳಾಗತ್ರಿ ದನ್ಯಾರ? ಮೊನ್ನೆ ನನ್ನ ಮನ್ಯಾಗ ಟಿಕ್ಕಿ ಸರ ಕಳ್ದತ್ತ ಅಂತ ಹೇಳಿ ನನ್ನ ಬಂಗಾರಿನ ಮೈಯುಳ್ಳ ಹೊಡೆದ ಹೊರಗೆ ಹಾಕಿದ್ದೆ. ಆಕೆ ಹತ್ಕೊಂತ ಇದಾದಾರ್ಲೆ ತವ್ರ ಮನೆಗೆ ಹೋಗುವಾಗ ಸಿಂಧೂರ್ ಲಕ್ಷ್ಮಣ್ ಟೋಳಿ ಅವ್ರ ಬೆಟ್ಟಾಗಿ ಆಕೆ ಕೈಯಾಗ ರೊಟ್ಟಿ ಬುತ್ತಿ ಇಸ್ಕೊಂಡ ಹೊಟ್ಟೆ ತುಂಬಾ ಉಂಡ ಮೈ ತುಂಬಾ ದಾಗಿನ ಹಾಕಿ ಕಳ್ಸ್ಯಾರ. ಅವತ್ತಿಂದ ಸಿಂಧೂರ್ ಲಕ್ಷ್ಮಣ್ ಅಂದ್ರ ನಮ್ಮ ಅಣ್ಣ ಅಂತ ಹೇಳ್ಕೊಂತ ತಿರ್ಗಾಡ್ತಾಳ ನನ್ನ ಬಂಗಾರಿ. ಅಂದ ಮೇಲೆ ಅದ ಹೆಂಗ್ ಸುಳ್ಳಾಗತ್ರಿ ದನ್ಯಾರ?
ಲೇ, ಇದನ್ನ ಮಾತಾಡ್ಕೊಂತ ನಿಂದಿರ್ತೀರೋ ಅಥವಾ ಹೆಣ್ಮಗಳ ಮೈ ಮ್ಯಾಗ ಆಭರಣ ಉಚ್ಚಿ ಕೊಡ್ತೀರೋ ಹೇಳ್ರಿ. ಇಲ್ಲ ಅಂದ್ರೆ ನನ್ನ ಚಾಪ್ ಕೊಡ್ಲಿಕ್ಕೆ ಅಪ್ನಿ ಕೊಡ್ಬೇಕಾಗತ್ತ ಜೋಕೆ.
ಛೇ ಛೇ, ಬಿಚ್ಚಿ ಕೊಟ್ಟು ಕೊಡಮ್ಮ ಹೋಗ್ಲಿ.
ತಮ್ಮ ಲಕ್ಷ್ಮಣ, ಹಂಗೆಲ್ಲ ಪರ ಹೆಣ್ಮಕ್ಳ ಮ್ಯಾಲೆ ಕೈ ಮಾಡಬಾರ್ದು ತಮ್ಮ, ಅದು ಪಾಪ ಬರ್ತೈತೋ, ಪಾಪ ಬರ್ತೈತಿ.
ಏ ಮುದುಕ, ಸರಿಯೋ ಆಚೆ. ನನಗೆ ಧರ್ಮ ಹೇಳಕ್ ಬಂದ್ರಿ, ನೀನ್ ಯಾರಲ್ಲೇ? ತಾಯಿ ನನ್ನ ಕೊಲ್ಲಿನ.
ಅಯ್ಯೋ, ಕೊಡ್ಲಿ ಬೇಕಾ ನಿನಗೆ? ಕೊಡ್ಲಿ ಹೊಡ್ತಾ ನೋಡೋ ಮನುಷ್ಯನ ಮ್ಯಾಲೆ.
ಏ, ನನ್ನ ಮ್ಯಾಗ ಕೈ ಮಾಡ್ತೇನೋ ಆ ಮುದುಗುವೆ?
ಏ ಮುದುಕ, ನಮ್ಮ ಮಾವನ ಮ್ಯಾಗ ಕೈ ಮಾಡ್ತೀಯಾ?
ಏ, ಯಾರ ತಮ್ಮ ನೀನು? ಸಿಂಧೂರ್ ಲಕ್ಷ್ಮಣನ? ನೀನು ನರ್ಸನ?
ಅಲ್ಲೋ ಯಪ್ಪ, ನಾ ಸಿಂಧೂರ್ ಲಕ್ಷ್ಮಣ ಅಲ್ಲ, ನಾನು ನಿಡೋಣಿ ಲಕ್ಷ್ಮಣ.
ಮತ್ತ ಸಿಂಧೂರ್ ಲಕ್ಷ್ಮಣ ಅಂತ ಯಾಕೆ ಸುಳ್ಳು ಹೇಳಿದಲ್ಲ? ಮೈಯಾಗಿನ ಹಸಿ ನಿಂದು?
ಇಲ್ಲೋ ಯಪ್ಪ, ಸಿಂಧೂರ್ ಲಕ್ಷ್ಮಣ ಅಂತ ಹೇಳಿದ ತಕ್ಷಣ ಈ ಜನ ಪಟ್ಟ ಎದ್ರಿ ತಮ್ಮತ್ತಿದ್ದನ್ನೆಲ್ಲ ಬೀಚ್ ಕೊಟ್ಬಿಡ್ತಿದ್ರು. ಅದಕ್ಕೆ ಹಂಗ ಸುಳ್ಳು ಹೇಳ್ಕೊಂತ ಹೊಂಟಿ ಬಿಟ್ಟಿನ ಯಪ್ಪ.
ಥೂ, ಪಾಪಿಗಳ! ಇಲ್ಲೋಡ, ನಾ ಮ್ಯಾಕ್ ಏಳು ಅನ್ನೋ ತನಕ ಎತ್ರಿ ನಿಮ್ಮ ಸೊಂಟನ ಮುರಿದು ಬಿಡ್ತೇನೆ ಅಪ್ಪ.